ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀವೇನಾದರೂ ಕೆ ಪಾಪ್ ಮ್ಯೂಸಿಕ್, ಕೊರಿಯನ್ ಡ್ರಾಮಾಗಳ ಅಭಿಮಾನಿಯೇ? ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ನಿಮ್ಮ ಅಭಿಪ್ರಾಯ ಖಂಡಿತವಾಗಿಯೂ ಬದಲಾಗುತ್ತೆ. ಭಾರತೀಯರಿಗೆ ಪ್ರವೇಶವಿಲ್ಲ. ಈ ಬರಹ ಇರುವ ಬೋರ್ಡ್ ಸೇಜೌಲ್ನ ಬಹುತೇಕ ಅಂಗಡಿಯ ಪ್ರವೇಶ ದ್ವಾರದಲ್ಲಿ ನೇತು ಹಾಕಲಾಗಿದೆ. ಹಿಂದೂ ಮತ್ತು ಮುಸ್ಲಿಮರಿಗೆ ಪ್ರವೇಶವಿಲ್ಲ ಎಂಬ ಫಲಕ ಕೊರಿಯಾದ ಡೈಗೋ ನಗರದಲ್ಲಿ ತೀರಾ ತೀರಾ ಸಾಮಾನ್ಯ. ಹೌದು, ಕೊರಿಯಾ ಜನಾಂಗೀಯ ರಾಷ್ಟ್ರವಾಗ್ತಾ ಇದೆಯಾ? ಈಗೊಂದು ಅನುಮಾನ ಕಾಡದೆ ಇರಲಾರದು. ಕೊರಿಯಾದಲ್ಲಿ ಭಾರತೀಯರ ಮೇಲೆ ವಿಕೃತಿಗೂ ಮೀರಿದ ಅವಮಾನಗಳು, ರಾಷ್ಟ್ರೀಯತೆಯ ದೃಷ್ಟಿಯಿಂದ ಆಗಿರುವ ಬೇಸರವನ್ನ ಅನೇಕರು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಬಟ್ಟೆ ಖರೀದಿಗೆ ಹೋದರೆ ತಾವು ಮುಟ್ಟಿ ನೋಡಿದ ಬಟ್ಟೆಯನ್ನ ಅಂಗಡಿಯವರು ತಕ್ಷಣವೇ ಶುಚಿಗೊಳಿಸಿ ಬಟ್ಟೆಗಳನ್ನ ಮುಟ್ಟಬೇಡಿ ಎಂದು ಬೆದರಿಸಿದ್ದಾರೆ. ಈ ಮಾತನ್ನ ಸೌತ್ ಕೊರಿಯಾದಲ್ಲಿರುವ ಭಾರತೀಯರೊಬ್ಬರು ಹೇಳಿದ್ದಾರೆ.
When we go for shopping, when we take look at the dresses and all, then they be like, they come very fast, like they'll be sitting and relaxing. They just come dash out and they're like, dust it.
South ಕೊರಿಯಾದಲ್ಲಿ ಜನಾಂಗೀಯ ಧೋರಣೆ, ಅಸ್ಪೃಶ್ಯತೆ ಈಗಲೂ ಕೂಡ ಚಾಲ್ತಿಯಲ್ಲಿದೆ. ಇದು ಸತ್ಯ. ಬೇಸರದ ಸಂಗತಿ ಏನಂದ್ರೆ, ನಮ್ಮ ದೇಶದಲ್ಲಿರುವ ಒಂದು ಕೊರಿಯನ್ ರೆಸ್ಟೋರೆಂಟ್ನಲ್ಲಿ ಭಾರತೀಯರಿಗೆ ಪ್ರವೇಶ ಇಲ್ಲ. ನಮ್ಮ ನೆಲದಲ್ಲಿ ಹೊರದೇಶದವರಿಂದ ನಮ್ಮ ಮೇಲೆ ದೌರ್ಜನ್ಯ ಆಗ್ತಾ ಇದೆ. The wire ಎಂಬ ಮಾಧ್ಯಮವು ನಡೆಸಿದ ರಹಸ್ಯ ಕಾರ್ಯಾಚರಣೆಯಲ್ಲಿ ಈ ವಿಷಯ ಬಹಿರಂಗವಾಗಿದೆ. ಆಂಧ್ರ ಪ್ರದೇಶದ ಅನಂತಪುರದಲ್ಲಿ 15ರಿಂದ 20 ಕೊರಿಯನ್ ರೆಸ್ಟೋರೆಂಟ್ಗಳಿದೆ. ಈ ಇಷ್ಟು ರೆಸ್ಟೋರೆಂಟ್ಗಳಲ್ಲಿ ಭಾರತೀಯರಿಗೆ ಬಿಲ್ಕುಲ್ ಪ್ರವೇಶವಿಲ್ಲ. ಇಲ್ಲಿ ಕೆಲಸ ಮಾಡಲು ಸಹ ಭಾರತೀಯರಿಗೆ ಅವಕಾಶವಿಲ್ಲ.
अच्छा, तो आप तो इंडियन है?
नहीं, नेपाल है।
नेपाल से हैं?
ನಮ್ಮ ನೆಲದಲ್ಲಿ ನಮಗೆ ಪ್ರವೇಶ ಇಲ್ಲ ಅಂತ ಹೇಳುವ ಮಟ್ಟಕ್ಕೆ ಜನಾಂಗೀಯತೆ ಇಲ್ಲಿರುವ ಕೊರಿಯನ್ನರಿಗೆ ಇದ್ರೆ, ಇನ್ನು ಸೌತ್ ಕೊರಿಯಾದಲ್ಲಿರುವ ಭಾರತೀಯರ ಪಾಡು ಎಂತಹದ್ದು ಅನ್ನೋದನ್ನ ನಾವು ಊಹಿಸಬಹುದು. ನಮಗಿಂತ ಚಿಕ್ಕ ಪ್ರಭುತ್ವ ಹೊಂದಿದ್ರು ವಿಶ್ವಗುರು ಆಗಿರುವ ಭಾರತ ದೇಶವನ್ನ ಕೀಳಾಗಿ ನೋಡುತ್ತಿರೋದು ಯಾಕೆ? ಭಾರತೀಯರನ್ನ ಬ್ಯಾನ್ ಮಾಡಿದೆಯೇ ಸೌತ್ ಕೊರಿಯಾ? ಈ ಪ್ರಶ್ನೆಗೆ ಇಂದಿನ ಈ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ಳೋಣ. ಮೊದಲಿಗೆ ಕೆಲ ಘಟನೆಗಳನ್ನ ವಿವರಿಸ್ತೇವೆ ಕೇಳಿ. ರಾಜ್ ಎಂಬುವ ಸೌತ್ ಕೊರಿಯಾದಲ್ಲಿರುವ ಭಾರತ ಮೂಲದ ಯೂಟ್ಯೂಬರ್ ಕಳೆದ 9 ವರ್ಷಗಳಿಂದ ಕೊರಿಯಾದಲ್ಲೇ ಇದ್ದು ಕ್ಲಬ್ಗಳಿಗೆ ಭೇಟಿ ನೀಡಿರಲಿಲ್ಲ. ತಮ್ಮ ಬಂಧು ಮಿತ್ರರು ಭಾರತದಿಂದ ರಜೆ ಕಳೆಯಲು ಅಲ್ಲಿಗೆ ಬಂದಾಗ ಅವರನ್ನೆಲ್ಲ ಕರೆದುಕೊಂಡು ಅಲ್ಲಿಯ ಕ್ಲಬ್ಗೆ ಹೋಗ್ತಾರೆ. ಆಗ ಅಲ್ಲೊಂದು ಕ್ಲಬ್, ನೀವು ಭಾರತೀಯರಲ್ಲವೇ, ನಿಮಗೆ ಈ ಕ್ಲಬ್ ಒಳಗಡೆ ಪ್ರವೇಶ ಇಲ್ಲ ಎಂದು ಕಡಾ ಖಂಡಿತವಾಗಿ ಹೇಳ್ತಾರೆ. ಬೇರೆ ಕ್ಲಬ್ಗಳಲ್ಲೂ ಇದೇ ಕತೆ. ಇದಕ್ಕವರು ಯಾಕೆ ಈ ರೀತಿ ರೇಸಿಸ್ಟ್ ವರ್ತನೆ ಅಂತ ಕೇಳಿದ್ರು. ಅದಕ್ಕೆ ಕ್ಲಬ್ಗಳ ಗಾರ್ಡ್ಸ್ ಏನೂ ಪ್ರತಿಕ್ರಿಯೆ ನೀಡಲೇ ಇಲ್ಲ.
ಕೈಯಿಂದ ಹೋಗಿ ಎಂದು ಸನ್ನೆ ಮಾಡಿ ಕಳಿಸಿದ್ದಾರೆ. ಮತ್ತೊಂದು ಕ್ಲಬ್ನ ಮುಂದೆ ಭಾರತೀಯರಿಗೆ ಮತ್ತು ಪಾಕಿಸ್ತಾನಿಯರಿಗೆ ಪ್ರವೇಶ ಇಲ್ಲ ಎಂಬ ಫಲಕ ಇಟ್ಟಿದ್ದಾರೆ. ಇದನ್ನೆಲ್ಲ ತಮ್ಮ ವಿಡಿಯೋದಲ್ಲಿ ಬೇಸರದಿಂದ ಹಂಚಿಕೊಂಡಿದ್ದಾರೆ ರಾಜ್. ಫ್ಲೈಯಿಂಗ್ ಪಾಸ್ಪೋರ್ಟ್ ಎಂಬ ಹೆಸರಿನ ಕನ್ನಡ ವ್ಲಾಗರ್ ಸೌತ್ ಕೊರಿಯಾದಲ್ಲಿ ತಮಗಾದ ಜನಾಂಗೀಯ ಧೋರಣೆಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹೊರಹಾಕಿದ್ದಾರೆ.
ನಿಜ ತಿಳ್ಕೊಳ್ಳಿ, ನಿಮ್ಗೊಂಚೂರು ಇಲ್ಲಿ ಮೇಕಪ್ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ, ಇಲ್ಲ ಅವ್ರೇನಾದ್ರು ನೋಡ್ಬಿಟ್ರೆ ಸಖತ್ ರೇಸಿಸ್ಟ್ ತರ ಟ್ರೀಟ್ ಮಾಡ್ತಾರೆ.
ಇಷ್ಟೆಲ್ಲ ಅವಮಾನ ಅಲ್ಲಿನ ಕ್ಲಬ್, ಅಂಗಡಿ, ಇತರೆ ಸ್ಥಳಗಳಲ್ಲಿ ಆಗುತ್ತಿದ್ದರು ಅಲ್ಲಿನ ನಾಗರಿಕರು ಯಾರೂ ಕೂಡ ಪ್ರತಿಕ್ರಿಯೆ ನೀಡದೇ ಇರೋದು ಅವರ ಹೀನ ವ್ಯಕ್ತಿತ್ವಕ್ಕೆ ಸಾಕ್ಷಿ. ನಿಮಗೆಲ್ಲ ಒಂದು ಘಟನೆ ನೆನಪಿರಬಹುದು. ಒಬ್ಬ ಸೌತ್ ಕೊರಿಯನ್ ಹುಡುಗಿ ಯೂಟ್ಯೂಬರ್ ಮುಂಬೈಗೆ ಬಂದಾಗ ಓರ್ವ ಪುಂಡ ಹುಡುಗ ಆಕೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿದ. ಆಗ ಅಲ್ಲಿದ್ದ ಒಬ್ಬ ಸ್ಥಳೀಯ ಯುವಕ ಅವನನ್ನ ತರಾಟೆಗೆ ತೆಗೆದುಕೊಂಡು ಆಕೆಯನ್ನ ರಕ್ಷಿಸಿದ. ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ರಕ್ಷಿಸಿದ ಆ ಹುಡುಗನಿಗೆ ಪ್ರಶಂಸೆಯೂ ಸಿಕ್ಕಿತ್ತು. ಮುಂಬೈ ಪೊಲೀಸರು ಆ ಪುಂಡ ಹುಡುಗನನ್ನ ತಕ್ಷಣವೇ ಬಂಧಿಸಿದ್ರು. ಅವನಿಗೆ ತಕ್ಕ ಶಿಕ್ಷೆಯೂ ಆಯಿತು. ನಮ್ಮ ಒಬ್ಬ ಹುಡುಗನಿಂದ ನಮ್ಮ ದೇಶಕ್ಕೆ ಅತಿಥಿಯಾಗಿ ಬಂದಿದ್ದ ಬೇರೆ ದೇಶದ ಓರ್ವ ಯುವತಿಗೆ ಅವಮಾನ ಆದದ್ದನ್ನ ಖಂಡಿಸುವ ಸಂಸ್ಕಾರ ಇಲ್ಲಿನ ಮಕ್ಕಳಿಗಿದೆ. ಯಾವ ಊರು, ಯಾವ ಭಾಷೆ, ಏನು ಎತ್ತ ಯಾವುದನ್ನ ಕೇಳದೆ ಆತ ಆಕೆಯನ್ನ ರಕ್ಷಿಸಿದ್ದ. ಇದಲ್ಲವೇ ಸದ್ಗುಣ? ಇಂಥದ್ದೇ ಸಂಸ್ಕಾರ ಕೊರಿಯನ್ನರಿಗೆ ಯಾಕಿಲ್ಲ? ರಾಜು ಸಹ ಅಲ್ಲಿ ಆದ ಅವಮಾನವನ್ನ ಚಿತ್ರೀಕರಿಸಿ ಯೂಟ್ಯೂಬ್ನಲ್ಲಿ ಹಾಕಿದ್ದರು. ಅದನ್ನ ವಿರೋಧಿಸಿ ಯಾವುದೇ ತನಿಖೆ ಆಗಿಲ್ಲ, ಯಾರೂ ಕೂಡ ಧ್ವನಿ ಎತ್ತಲಿಲ್ಲ. ಅಲ್ಲಿನ ಸರ್ಕಾರ ಸಹ ಮೂಕವಾಗಿದೆ. ಹಾಗಾದರೆ ಸೌತ್ ಕೊರಿಯಾದಲ್ಲಿ ಭಾರತೀಯರಿಗೆ ಬೆಲೆನೇ ಇಲ್ವಾ? ಕೇವಲ ಒಂದೆರಡು ಘಟನೆಗಳಿಂದ ಇಡೀ ಕೊರಿಯಾ ದೇಶವನ್ನ ದೂರೋದು ಸರಿಯಲ್ಲ ಅನ್ನೋದು ಗೊತ್ತಿದೆ. ಆದರೆ ಒಮ್ಮೆ ಕೊರಿಯಾದಲ್ಲಿರುವ ಭಾರತೀಯರ ಪರಿಸ್ಥಿತಿ ಅಂತ ಟೈಪ್ ಮಾಡಿ ವಿಡಿಯೋಗಳನ್ನ ನೋಡಿ. ಒಂದೊಂದು ವಿಡಿಯೋ ಕೂಡ ಒಂದೊಂದು ಹೃದಯ ವಿದ್ರಾವಕ ಕತೆ ಹೇಳುತ್ತೆ. ಒಂದು ಹುಡುಗಿ ಸಬ್ವೇಗೆ ಆಹಾರ ಸೇವಿಸಲು ಹೋದಾಗ ಆಕೆಯ ಮುಂದೆ ಕುಳಿತಿರುವವರು ಆಕೆಯನ್ನ ಕಂಡ ಕೂಡ್ಲೇ ಎದ್ದು ಹೋಗುತ್ತಿದ್ದರಂತೆ. ಇದು ಪ್ರತಿದಿನವೂ ಹೀಗೆ ನಡೆಯುತ್ತಿತ್ತು. ನಂತರ ನನಗೆ ಇದು ಅಭ್ಯಾಸವಾಗಿ ಹೋಯಿತು ಎಂದಿದ್ದಾಳೆ. ಸೌತ್ ಕೊರಿಯಾದಲ್ಲಿ ಕೆಲಸ ಮಾಡುವ ಒಬ್ಬ ಭಾರತೀಯ ಶಿಕ್ಷಕಿಗೆ ಅಲ್ಲಿನ ಶಾಲಾ ಮಕ್ಕಳು ನಮಗೆ ಭಾರತೀಯರಂದರೆ ಇಷ್ಟ ಆಗೋಲ್ಲ, ಯಾಕಂದ್ರೆ ಅವರೆಲ್ಲ ಮಣ್ಣಿನ ಬಣ್ಣ ಹೊಂದಿದ್ದಾರೆ ಎಂದು ಹೇಳಿದ್ದಾರೆ.
She's a teacher and she was teaching and they were talking about India, I guess. Small kids, and they were like, "Oh, we don't like Indian people. They look like muddy."
ಮಕ್ಕಳು ದೇವರ ಸಮಾನ ಅಂತಾರೆ. ಅಂತಹ ಮಕ್ಕಳ ಬಾಯಲ್ಲೂ ಇಂತಹ ಮಾತುಗಳು ಬಂದರೆ ಯೋಚಿಸಿ ಅಲ್ಲಿರುವವರ ಮನಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂತ. ಹೌದು, ಕೊರಿಯಾದಲ್ಲಿ ಜನಾಂಗೀಯ ಧೋರಣೆ ಸ್ಪಷ್ಟವಾಗಿ ಕಾಣುತ್ತಿದೆ. ಇದಕ್ಕೆ ಕಾರಣ ಏನಿರಬಹುದು ಅನ್ನೋದನ್ನ ನೋಡೋಣ ಬನ್ನಿ.
ನಂಬರ್ 1, ಸೌಂದರ್ಯದ ಮಾನದಂಡ. ಕೊರಿಯನ್ನರಿಗೆ ತಮ್ಮ ಸೌಂದರ್ಯದ ಬಗ್ಗೆ ಸಾಕಷ್ಟು ಅಭಿಮಾನವಿದೆ. ಅವರ ತ್ವಚೆಯ ಆರೈಕೆಯ ವಿಧಾನಗಳು ಇಂದಿಗೂ ರಹಸ್ಯವೇ. ಇವರು ಸೌಂದರ್ಯದ ಮಾನದಂಡವನ್ನ ಬಹಳ ಕ್ಲಿಷ್ಟವಾಗಿಸಿದ್ದಾರೆ. ಇದನ್ನ ಪಾಲಿಸೋದು ಇಂಡಿಯನ್ಸ್ಗಿಂತ ಸ್ವತಃ ಕೊರಿಯನ್ಸೇ ಸಂಕಷ್ಟವಾಗಿದೆ. ಹೆಣ್ಣುಮಕ್ಕಳಿಗೆ ಸಿ ಬ್ರಾ ಕಪ್ ಸೈಜ್, ಆಕರ್ಷಕ ಕಣ್ಣುಗಳು, ಮೊನಚಾದ ಮೂಗು ಇವಿಷ್ಟು ಕೊರಿಯಾದಲ್ಲಿ ಕೆಲಸ ಗಿಟ್ಟಿಸಲು ಬೇಕಾದ ಸೌಂದರ್ಯದ ಮಾನದಂಡ. ಪ್ರತಿ ಕೊರಿಯನ್ನರಿಗೂ ಇರಲೇಬೇಕಾದ ಮಿನಿಮಮ್ ಅರ್ಹತೆ. ಖಾಸಗಿ ಕಂಪನಿಗಳಲ್ಲದೆ ಖುದ್ದು ಸರ್ಕಾರಿ ಸಂಸ್ಥೆಗಳು ಸಹ ಈ ಮಾನದಂಡವನ್ನೇ ಹೇರುತ್ತವೆ. ಈ ಸೌಂದರ್ಯ ನಿಮ್ಮಲ್ಲಿಲ್ಲದಿದ್ದರೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡು ಬನ್ನಿ ಎಂದು ಜಾಹೀರಾತುಗಳನ್ನ ಕೂಡ ನೀಡುತ್ತವೆ. ಯಥಾ ರಾಜ ತಥಾ ಪ್ರಜಾ. ಸ್ವತಃ ಆಡಳಿತ ಸರ್ಕಾರವೇ ಸೌಂದರ್ಯಕ್ಕೆ ಬಾಹ್ಯ ಸೌಂದರ್ಯವಷ್ಟೇ ಮುಖ್ಯ, ಅದಿಲ್ಲದಿದ್ದರೆ ಕೆಲಸವೇ ಇಲ್ಲ ಎಂಬ ಮೂರ್ಖ ನಿಲುವು ಹೊಂದಿದ್ರೆ ಅಲ್ಲಿನ ಪ್ರಜೆಗಳು ಹಾಗೆಯೇ ಚಿಂತಿಸ್ತಾರೆ. ಭಾರತೀಯರು ಗೋಧಿ ಮೈಬಣ್ಣದವರು. ಬೇರೆ ಮೈಬಣ್ಣದ ಈ ಸೌಂದರ್ಯದ ಮಾನದಂಡವನ್ನ ಹೊಂದದೇ ಇರುವವರನ್ನೆಲ್ಲ ಅನ್ಯಗ್ರಹ ಜೀವಿಗಳಂತೆ ಕಾಣುತ್ತಾರೆ. ಕೊರಿಯನ್ನರು ಬರೀ ಭಾರತೀಯರಿಗೆ ಮಾತ್ರವಲ್ಲ, ಕೊರಿಯಾಗೆ ಬರುವ ಎಲ್ಲ ಹೊರದೇಶದವರಿಗೂ ಇದೇ ಸ್ಥಿತಿಯೇ. ಉದಾಹರಣೆಗೆ ಕಿಮ್ ಅನ್ನುವ ಒಬ್ಬ ಆಂಗ್ಲೋ ಕೊರಿಯನ್ ಹುಡುಗಿ ಕೆಲಸದ ಸಲುವಾಗಿ ಕೊರಿಯಾದಲ್ಲಿ ಅರ್ಜಿ ಸಲ್ಲಿಸಿರ್ತಾಳೆ. ತನ್ನ ರೆಸ್ಯೂಮ್ನಲ್ಲಿ ಒಂದು ಸಾಧಾರಣ ಫೋಟೋ ಅಂಟಿಸಿರ್ತಾಳೆ. ಸಂದರ್ಶನಕ್ಕೆ ತೆರಳಿದಾಗ ನೀವು ಈ ಫೋಟೋದಲ್ಲಿ ಇರುವ ಹಾಗೆ ನೇರವಾಗಿ ನೋಡಲು ಇಲ್ಲ ಎಂಬ ಕ್ಷುಲ್ಲಕ ಕಾರಣ ನೀಡಿ ಆಕೆಯನ್ನ ತಿರಸ್ಕರಿಸ್ತಾರೆ. ಇಂತಹ ಅನೇಕ ಘಟನೆಗಳು ಕೊರಿಯಾದಲ್ಲಿ ತೀರಾ ತೀರಾ ಕಾಮನ್. ಕೊರಿಯಾದಲ್ಲಿ ಇದನ್ನ ಒಯ್ಯೋ ಜೆಸಂಗ್ ಜೂಯಿ ಅಂತಾರೆ. ಇದರರ್ಥ ಲುಕ್ಸ್ are supreme, ಅಂದ್ರೆ ಬಾಹ್ಯ ನೋಟವೇ ಅತ್ಯುನ್ನತ ಎಂದು. ಸರ್ಕಾರಿ ಸಂಸ್ಥೆಗಳು ಮತ್ತು ಖಾಸಗಿ ಕಂಪನಿಗಳು ಸೇರಿಸಿ ಒಟ್ಟು 900 ಸಂಸ್ಥೆಗಳ ಒಂದು ಸರ್ವೆ ಮಾಡಿದಾಗ 60% ಕಂಪನಿಗಳು ತಮ್ಮ ನೌಕರರ ಆಯ್ಕೆಯನ್ನ ರೆಸ್ಯೂಮ್ನಲ್ಲಿ ಅಂಟಿಸಲಾದ ಚಂದದ ಫೋಟೋವನ್ನ ನೋಡಿ ಆಯ್ಕೆ ಮಾಡಿಕೊಂಡಿದ್ರು. ವಿದ್ಯೆಗೆ, ಕೌಶಲ್ಯಕ್ಕೆ, ಆಂತರಿಕ ಮೌಲ್ಯಗಳಿಗೆ ಈ ಊರಿನಲ್ಲಿ ಯಾವುದೇ ಬೆಲೆ ಇಲ್ಲ. ಕೇವಲ ಬಾಹ್ಯ ಸೌಂದರ್ಯ ಅಷ್ಟೇ ಅಲ್ಲದೆ ಭಾಷೆ ಮತ್ತು ಪ್ರಾದೇಶಿಕ ತಾರತಮ್ಯವೂ ಇಲ್ಲಿ ಹೆಚ್ಚಿದೆ. 2016ರಲ್ಲಿ ಅಲ್ಲಿನ ಸರ್ಕಾರ ಆಂಟಿ ಡಿಸ್ಕ್ರಿಮಿನೇಷನ್ ಬಿಲ್ ಅಂದರೆ ತಾರತಮ್ಯ ವಿರೋಧಿ ನೀತಿಯನ್ನ ಜಾರಿಗೆ ತಂದರು. ಈ ನೀತಿಗೆ ಪ್ರತಿಷ್ಠಿತ ಖಾಸಗಿ ಕಂಪನಿಗಳು ಮತ್ತು ಕೊರಿಯಾ ನೌಕರರ ಸಂಘದಿಂದ ಭಾರಿ ವಿರೋಧ ವ್ಯಕ್ತವಾದ್ದರಿಂದ ಈ ನೀತಿಯನ್ನ ಸರ್ಕಾರ ಶಾಶ್ವತವಾಗಿ ಕೈಬಿಟ್ಟಿತು. ಸೌಂದರ್ಯದ ಬಗೆಗಿನ ಕುರುಡು ಜ್ಞಾನ ಎಷ್ಟರ ಮಟ್ಟಿಗೆ ಇವರಲ್ಲಿ ಬೇರೂರಿದೆ ಅಂದರೆ ಶಾಲೆಯಿಂದ ತೇರ್ಗಡೆ ಹೊಂದುವ ಮಕ್ಕಳಿಗೆ ಪ್ಲಾಸ್ಟಿಕ್ ಸರ್ಜರಿ ಉಚಿತ ಎಂದು ಘೋಷಣೆ ಮಾಡುವಷ್ಟು. ಹೌದು, ಸೌತ್ ಕೊರಿಯಾದ ವರ್ಲ್ಡ್ ಮೆಡಿಕಲ್ ಟೂರಿಸ್ಟ್ ವೆಬ್ಸೈಟ್ನಲ್ಲಿ ಬಲು ಹೆಮ್ಮೆಯಿಂದ ಈ ಉಚಿತ ಪ್ಲಾಸ್ಟಿಕ್ ಸರ್ಜರಿಯ ಬಗ್ಗೆ ಹಂಚಿಕೊಂಡಿದ್ದಾರೆ. ಪ್ಲಾಸ್ಟಿಕ್ ಸರ್ಜರಿ ಕೊರಿಯಾದಲ್ಲಿ ಸಾಮಾನ್ಯ ಸಂಗತಿಯಷ್ಟೇ. ಅಲ್ಲಿನ ಗಲ್ಲಿ ಗಲ್ಲಿಗಳಲ್ಲಿ ಪ್ಲಾಸ್ಟಿಕ್ ಸರ್ಜರಿಯ ಕುರಿತಾದ ಜಾಹೀರಾತಿನ ಪೋಸ್ಟರ್ಗಳನ್ನ ನೋಡಿದ್ರೆ ತಿಳಿಯುತ್ತೆ ಇವರಿಗೆ ಅದರ ಅವಶ್ಯಕತೆ ಎಷ್ಟಿದೆ ಅಂತ. ಇದನ್ನ ಸ್ವತಃ ಕೊರಿಯನ್ನರೇ ಹಲವಾರು ವಿಡಿಯೋಗಳಲ್ಲಿ ಒಪ್ಪಿಕೊಂಡಿದ್ದಾರೆ. ಪ್ರತ್ಯೇಕವಾಗಿ ಭಾರತೀಯರ ಮೇಲೆ ಇವರಿಗೆ ಒಂದು ತೆರನಾದ ಅಸಡ್ಡೆ ಎದ್ದು ಕಾಣುತ್ತೆ. ಇದಕ್ಕೆ ಪ್ರಮುಖವಾಗಿ ಎರಡು ಕಾರಣಗಳಿವೆ. ಕೊರಿಯಾದಲ್ಲಿ ಸಾಕ್ಷರತೆ 98.8% ಇದೆ. ಆದ್ರೇನು ಪ್ರಯೋಜನ? ಅಲ್ಲಿನ ಯುವಕರಲ್ಲಿ 20% ನಿರುದ್ಯೋಗ ಎದ್ದು ಕಾಣುತ್ತಿದೆ. ಇದಕ್ಕೆ ಪ್ರಮುಖ ಕಾರಣ ಅಲ್ಲಿನ ಯುವಕರ ಮನಸ್ಥಿತಿ. ಹೌದು, ಆಳಾಗಿ ದುಡಿಯಬಲ್ಲವನು ಅರಸನಾಗಬಲ್ಲ ಎಂಬ ಮಾತಿನ ಅರ್ಥ ಈ ಕೊರಿಯನ್ನರಿಗೆ ತಿಳಿಯದು. ನಾನು ಹೆಚ್ಚು ಓದಿದ್ದೇನೆ, ನನಗೆ ಉನ್ನತ ಹುದ್ದೆಯೇ ಬೇಕು ಎಂದು ನಿರೀಕ್ಷಿಸುತ್ತಾ ನಿರುದ್ಯೋಗಕ್ಕೆ ತುತ್ತಾಗುತ್ತಿದ್ದಾರೆಯೇ ಹೊರತು ಅವಕಾಶಗಳು ಸಿಗದಿದ್ರೆ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳೋಣ ಎಂದು ಭಾವಿಸುತ್ತಿಲ್ಲ. ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಲು ಹಿಂಜರಿಕೆ ತೋರುತ್ತಿದ್ದಾರೆ. ಒಮ್ಮೆಗೆ ದೊಡ್ಡ ಹುದ್ದೆಗೆ ಏರುವ ಕನಸು ಕಾಣುತ್ತಿದ್ದಾರೆ. ಇದೇ ಕಾರಣಕ್ಕೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಲು ಅಲ್ಲಿನ ಸರ್ಕಾರ ಹೊರದೇಶದವರ ಮೇಲೆ ಅವಲಂಬಿತರಾಗಿದ್ದಾರೆ. ಅಲ್ಲಿನ ಕೃಷಿ ಕೆಲಸಕ್ಕೆ, ಮೀನುಗಾರಿಕೆಗೆ, ಕಾರ್ಖಾನೆಯ ಕೆಲಸಗಳಿಗೆ ಭಾರತೀಯರ ಮೇಲೆಯೇ ಹೆಚ್ಚು ಅವಲಂಬಿತವಾಗಿದೆ ಕೊರಿಯಾ. ಹಾಗಾಗಿ ಕೊರಿಯನರಿಗೆ ಭಾರತೀಯರು ಸಣ್ಣ ಪುಟ್ಟ ಕೆಲಸ ಮಾಡುವವರು ಎಂಬ ಕೀಳರಿಮೆ ಇದೆ. ಯಾವುದೇ ಕೆಲಸ ಕೀಳಲ್ಲ, ಪ್ರತಿ ಕೆಲಸವೂ ತನ್ನದೇ ಆದ ಮಹತ್ವವನ್ನು ಹೊಂದಿದೆ ಅನ್ನೋದು ಕೊರಿಯನರಿಗೆ ತಿಳಿಯದು. ಕೊರಿಯನರಿಗೆ ಭಾರತದ ಮಹತ್ವ ಇನ್ನೂ ಕೂಡ ಗೊತ್ತಿಲ್ಲ. ಅವರ ಪ್ರಕಾರ ಭಾರತ ಅಂದರೆ ಅಭಿವೃದ್ಧಿ ಹೊಂದದ, ಸಂಪನ್ಮೂಲಗಳಿಲ್ಲದ ಬಡ ದೇಶ, ಭಾರತೀಯರಂದರೆ ಸುಂದರವಾಗಿ ಇರೋದಿಲ್ಲ ಅಂತೆಲ್ಲ ಮೌಢ್ಯಗಳನ್ನೇ ತುಂಬಿಕೊಂಡಿದ್ದಾರೆ ಕೊರಿಯನ್ನರು. ಒಂದು ಸರ್ವೆಯ ಪ್ರಕಾರ 1,20,000 ಭಾರತೀಯರು ಉದ್ಯೋಗ ಅರಸುತ್ತಾ ಜೀವನ ಕಟ್ಟಿಕೊಳ್ಳಲು ಸೌತ್ ಕೊರಿಯಾಗೆ ಬಂದಿದ್ದಾರೆ. ಪ್ರತಿ ವರ್ಷ ಸುಮಾರು 1 ಲಕ್ಷದಷ್ಟು ಭಾರತದ ಯಾತ್ರಿಕರು ಕೊರಿಯಾಗೆ ಭೇಟಿ ನೀಡುತ್ತಾರೆ. ಬೇರೆ ಯಾವ ನಂಟು ಭಾರತಕ್ಕೂ ಕೊರಿಯಾಗೂ ಇಲ್ಲ. ಹಾಗಾಗಿಯೇ ಭಾರತದ ಹಿರಿಮೆ, ಸಂಸ್ಕೃತಿ, ಆಚಾರ ವಿಚಾರ ಇದ್ಯಾವುದು ಕೂಡ ಅಲ್ಲಿಯವರಿಗೆ ಹೆಚ್ಚಾಗಿ ತಿಳಿದಿಲ್ಲ. 1973ರ ಮೊದಲು ಕೊರಿಯಾದ ಪ್ರಧಾನಿ ಭಾರತ ದೇಶವನ್ನ ಶತ್ರು ರಾಷ್ಟ್ರ ಎಂದೇ ಪರಿಗಣಿಸಿದ್ದರು. ಭಾರತ ಸಮಾಜವಾದಿ ರಾಷ್ಟ್ರ, ಹಾಗಾಗಿಯೇ ರಷ್ಯಾ ದೇಶಕ್ಕೆ ಬೆಂಬಲಿಸುತ್ತಿದೆ ಎಂಬ ನಂಬಿಕೆ ಕೊರಿಯದ್ದಾಗಿತ್ತು. ಹಾಗಾಗಿ ಕೊರಿಯಾ ಬಂಡವಾಳಶಾಹಿ ರಾಷ್ಟ್ರವಾಗಿತ್ತು. ಅವರ ಈ ಮನಸ್ಥಿತಿ ಹೀಗೆ ಸಾಗಿದೆ ಎಂಬುದು ಇಂದಿಗೂ ಅಲ್ಲಿ ನಡೆಯುತ್ತಿರುವ ಜನಾಂಗೀಯ ಧೋರಣೆಗೆ ಸಾಕ್ಷಿ. ಬ್ರಿಟಿಷರು ಭಾರತವನ್ನ ಆಳುತ್ತಿದ್ದಾಗ "Dogs and Indians are not allowed", ನಾಯಿಗಳು ಹಾಗೂ ಭಾರತೀಯರಿಗೆ ಪ್ರವೇಶವಿಲ್ಲ ಎಂಬ ಬೋರ್ಡ್ ಒಂದು ಕ್ಲಬ್ನ ಆಚೆ ಇತ್ತು. ಇಂದು ಆ ಬ್ರಿಟಿಷರ ದೇಶದ ಪ್ರಧಾನಿಯಾಗಿ ಆಳುತ್ತಿರೋದು ಹೆಮ್ಮೆಯ ಭಾರತೀಯ ರಿಷಿ ಸುನಾಕ್. ಇದು ಭಾರತದ ಇತಿಹಾಸದ ಕಿರೀಟಕ್ಕೆ ಮತ್ತೊಂದು ಹೆಮ್ಮೆಯ ಗರಿ ಅಲ್ಲವೇ? ಯಾರು ಮೇಲಲ್ಲ, ಯಾರು ಕೀಳಲ್ಲ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮನುಷ್ಯನಾಗಿ ಕಂಡ್ರೆ ಸಾಕು, ಗೌರವ ಕೊಟ್ಟು ಗೌರವ ಪಡೆದುಕೊಳ್ಳೋದು ಒಳ್ಳೆಯದು. ವಿನಯವಿಲ್ಲದ ವಿದ್ಯೆ ಅರ್ಥಹೀನ. ಕೊರಿಯನ್ನರನ್ನ ದ್ವೇಷಿಸಿ ಕೊರಿಯಾ ದೇಶವನ್ನ ಕೆಟ್ಟದಾಗಿ ತೋರಿಸುವ ಉದ್ದೇಶ ಈ ವಿಡಿಯೋದಲ್ಲ. ನಮ್ಮ ಇಷ್ಟ ಕಷ್ಟಗಳು ನಮ್ಮ ದೇಶಕ್ಕೆ ಮಿಗಿಲಾಗಬಾರ್ದು. ನಮ್ಮ ದೇಶಾಭಿಮಾನ, ಆತ್ಮ ಗೌರವಕ್ಕೆ ಧಕ್ಕೆ ಬಂದ್ರೆ ಅದನ್ನ ಖಂಡಿಸಲೇಬೇಕು. ನಮ್ಮ ಸಂಸ್ಕೃತಿ ಅತಿಥಿ ದೇವೋಭವ. ಕೊರಿಯನ್ನರೇ ಆಗ್ಲಿ ಯಾರೇ ಆಗ್ಲಿ ಭಾರತಕ್ಕೆ ಬಂದರೆ ಉತ್ತಮ ರೀತಿಯಲ್ಲಿ ಸತ್ಕರಿಸಿ ಭಾರತೀಯರೆಂದರೆ ಏನು ಎಂಬುದನ್ನ ತೋರಿಸೋಣ.
Welcome to India, ma'am.
Okay, welcome to India. I love India.
ಕೊರಿಯನ್ನರ ಮನಸ್ಥಿತಿಯು ಆದಷ್ಟು ಬೇಗ ಬದಲಾಗ್ಲಿ. ಈ ಮನಸ್ಥಿತಿಯ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.